ಹೊಳಲ್ಕೆರೆ ಗುರುಮೂರ್ತಿ ಅಜ್ಜನವರ ಈ ನೆನಹು ನಮನ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಅಜ್ಜನಿಗೆ ಕ್ಷಮೆಯನ್ನು ಯಾಚಿಸ್ತಾ ಇರ್ತಕ್ಕಂಥ ಎಲ್ಲ ಅವರ ಆತ್ಮೀಯರಿಗೆ, ಬಂಧು ಬಳಗರಿಗೆ ಕ್ಷಮೆಯನ್ನು ಯಾಚಿಸ್ತಾ, ಕಾರಣ ಇಷ್ಟೇ, ಪ್ರಾರಂಭದಲ್ಲಿ ನಾನು ಬರಬೇಕಾಗಿತ್ತು, ಆದರೆ ಕೆಲವು ಅನ್ಯ ಕಾರಣಗಳಿಂದ ಬರಲಿಕ್ಕೆ ಆಗಲಿಲ್ಲ. ಆ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಿಕ್ಕೆ ಆಗಲಿಲ್ಲ ಅಂತಕ್ಕಂಥ ಒಂದು ಕೊರಗು, ಒಂದು ವ್ಯಥೆ, ಏನೋ ಒಂದು ಕೊರತೆ ನನ್ನ ಕಾಡ್ತಾ ಇತ್ತು. ಆದರೆ ಗುರುಮೂರ್ತಿ ಅಜ್ಜನವರು ನನ್ನನ್ನು ಬಿಡಲಿಲ್ಲ. ಇಲ್ಲ, ನಿಮ್ಮ ಸೇವೆ ಆಗಲೇಬೇಕು ಅಂತಕ್ಕಂಥ ನಾನು ವಂದನಾರ್ಪಣೆಯನ್ನು ಮಾಡುವ ಮೂಲಕ ಭಾಗವಹಿಸತಕ್ಕಂಥ ಒಂದು ಸದಾವಕಾಶವನ್ನು ಒದಗಿಸಿಕೊಟ್ಟಂಥ ಈ ಕಾರ್ಯಕ್ರಮದ ಉಸ್ತುವಾರಿಯಾಗಿರ್ತಕ್ಕಂಥ ಕಂಬಾಳಿ ಮಠರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ, ಹೊಳಲ್ಕೆರೆ ಗುರುಮೂರ್ತಿ ಅಜ್ಜನವರ ಬಗ್ಗೆ ಪ್ರಾರಂಭದಲ್ಲಿ ಸಾಕಷ್ಟು ವಿಷಯಗಳನ್ನು ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಆದರೆ ನನಗೂ ಮತ್ತು ಅಜ್ಜನವರಿಗೂ ಇರ್ತಕ್ಕಂಥ ಒಂದು ಸಂಬಂಧ ಮೊದಮೊದಲು ಒಂದು ಸಾಹಿತ್ಯಿಕವಾದಂಥ ಸಂಬಂಧದ ಮೂಲಕ ಪ್ರಾರಂಭವಾಗಿ ಬಹುಶಃ ಅದು ಎಲ್ಲಿಗೆ ಮುಕ್ತಾಯ ಅಂತಂದರೆ ಕೌಟುಂಬಿಕವಾದಂಥ ಮಾರ್ಗದರ್ಶನ, ಅವರ ಸಲಹೆ, ಸಹಕಾರ ಅವೆಲ್ಲವುಗಳ ಜೊತೆಗೆ ಅವರ ಆಶೀರ್ವಾದ. ಆ ಆಶೀರ್ವಾದದಿಂದ ಬಹುಶಃ ನಾನು ಏನೆಲ್ಲ ಪಡ್ಕೊಳ್ಬೇಕು ಅದನ್ನೆಲ್ಲ ಪಡ್ಕೊಂಡಿದ್ದೇನೆ. ನಮಗೂ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅವರು ಮಗು ಅಂತಕ್ಕಂತಹ ಕಾವ್ಯನಾಮದಿಂದ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದು ನೋಡಿ ಸಹಜವೋ ಅಥವಾ ಅವರ ಒಂದು ವ್ಯಕ್ತಿತ್ವದ ಪ್ರದರ್ಶನವೋ ಅಥವಾ ನಿದರ್ಶನವೋ ಅನ್ನೋ ರೀತಿಯಲ್ಲಿ ಅವ್ರದ್ದು ಬಹಳ ಮಗುವಿನ ಮನಸ್ಸು. ಎಷ್ಟು ಮಗುವಿನ ಮನಸ್ಸು ಅಂದರೆ, ನನ್ನ ಅನುಭವದಲ್ಲಿ ಹೇಳಬೇಕು ಅಂದರೆ ಬಹುಶಃ ಅವರ ಜೀವಮಾನದಲ್ಲಿ ಯಾರಿಗೂ ಕೂಡ ನೋವನ್ನು ಮಾಡದಿರ್ತಕ್ಕಂತಹ ಒಂದು ಸ್ವಭಾವ ಅವರ ಮಗುತನದಲ್ಲಿ ಇತ್ತು ಅಂತಕ್ಕಂಥದ್ದನ್ನು ನಾನೂ ಕೂಡ ಅದನ್ನು ಅನುಭವಿಸಿದ್ದೇನೆ. ಹೀಗಾಗಿ ಗುರುಮೂರ್ತಿ ಅಜ್ಜನವರು ಏನು ಬರಿತಾ ಇದ್ರು, ಅವರ ಕವನಗಳಾಗಿರ್ಬೋದು, ತ್ರಿಪದಿ ಆಗಿರ್ಬೋದು, ಅಥವಾ ಅವರ ಅನೇಕ ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಏನು ವಿಚಾರಗಳಿವೆಲ್ಲ, ಆ ವಿಚಾರಗಳನ್ನು ಯಾವ ಕಾರಣ ಗೊತ್ತಿಲ್ಲ ನನಗೆ, ಬಹಳ ನನ್ನ ಜೊತೆ ಬಹಳ ಆತ್ಮೀಯವಾಗಿ ಅವರು ಹಂಚಿಕೊಳ್ತಕ್ಕಂಥ, ನಾನು ವಯಸ್ಸಿನಿಂದ ಬಹಳ ಚಿಕ್ಕನಾಗಿದ್ದರೂ ಕೂಡ ಏನೋ ನನ್ನ ಮೇಲೆ ಇರ್ತಕ್ಕಂಥ ವಿಶ್ವಾಸದಿಂದ ಅವರು ಹಂಚಿಕೊಳ್ತಕ್ಕಂಥ ಒಂದು ಗುಣ ಏನಿದೆಯಲ್ಲ, ಆ ಗುಣ ಬಹುಶಃ ನನ್ನನ್ನು ಬೆಳೆಸಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೊಳ್ತಾ ಇದ್ದೇನೆ. ಅವರ ಅನೇಕ ಕೃತಿಗಳಿಗೆ, ಆ ಕೃತಿಗಳನ್ನು ಓದುವ ಮೂಲಕ ಆ ಕೃತಿಗಳಿಗೆ ನಾನು ನನ್ನದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಬರೆದಿದ್ದೇನೆ. ಆ ಅಭಿಪ್ರಾಯಗಳನ್ನು ಬಹಳ ಪ್ರೀತಿಯಿಂದ, ಗೌರವದಿಂದ ಮತ್ತು ಅಷ್ಟೇ ಆದರದಿಂದ ಅದನ್ನು ಸ್ವೀಕರಿಸಿ ಅದರಲ್ಲಿ ಯಾವುದೋ ಒಂದು ಅಕ್ಷರ ಶಬ್ದ ಬದಲು ಮಾಡದೆ ಅದನ್ನು ಯಥಾವತ್ತಾಗಿ ಮುದ್ರಣ ಮಾಡ್ತಕ್ಕಂತಹ ಒಂದು ದೊಡ್ಡ ಗುಣ, ಗೌರವ ಗುಣ ಬಹುಶಃ ಗುರುಮೂರ್ತಿ ಅಜ್ಜನವರಿಗೆ ಕಂಡ ಹಾಗೆ ಬಹುಶಃ ನಾನು ಬೇರೆ ಯಾರಲ್ಲಿ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂತಹ ಒಂದು ಸಂದರ್ಭ ನಾನು ಈ ಸಂದರ್ಭದಲ್ಲಿ ಹಂಚಿಕೊಳ್ಬೇಕಾಗುತ್ತೆ. ಅವರು ಸಾಹಿತ್ಯ ಎಷ್ಟು ದೊಡ್ಡದಂದರೆ, ಬಹುಶಃ ಅವರು ರಚನೆ ಮಾಡಿದಂಥ ಸಾಹಿತ್ಯಕ್ಕೆ ನಮ್ಮ ಸಾಹಿತ್ಯ ವಲಯದಲ್ಲಿ ಒಂದು ಅವರನ್ನ ಗುರುಸ್ತಕ್ಕಂಥ, ಗೌರವಿಸ್ತಕ್ಕಂಥ ಒಂದು ದೊಡ್ಡ ಗುಣ, ದೊಡ್ಡ ಮನಸ್ಸು ಈ ದಾವಣಗೆರೆಯ ಸಾಹಿತ್ಯಿಕ ವಲಯಕ್ಕೆ ಅದು ಯಾಕೆ ದಕ್ಕಲಿಲ್ಲೋ ಅನ್ನೋದು ನಮ್ಗೆ ಇವತ್ತಿಗೂ ಕೂಡ ಅದು ಯಕ್ಷ ಪ್ರಶ್ನೆಯಾಗಿ ನಮಗೆ ಕಾಡ್ತಾ ಇದೆ. ಬಹುಶಃ ಒಂದು ನಾಲ್ಕೈದು ತಿಂಗಳ ಹಿಂದೆ ಅವರ ಒಂದು ಅಪರೂಪವಾದಂತಹ ಒಂದು ಗ್ರಂಥ, ಅವರ ಕನಸದು ಸೋಮೇಶ್ವರ ಶತಕ ಅಂತಕ್ಕಂಥ ಏನೋ ಒಂದು ಹನ್ನೆರಡನೇ ಶತಮಾನದಲ್ಲಿ ಬರೆದಂಥ ರಚನೆ ಆಗಿರ್ತಕ್ಕಂಥ ಆ ಕೃತಿಯನ್ನು ಅವರು ಪರಿಶೀಲನೆ ಮಾಡಿ, ಪರಿಷ್ಕೃತ ಮಾಡಿ, ಅದನ್ನು ಮುದ್ರಣ ಮಾಡಿ ಅದರ ಬಿಡುಗಡೆಗೆ ನಾನು ಅಧ್ಯಕ್ಷನಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡಂಥದ್ದು ಏನಂದರೆ, ಯಾವ ರೀತಿ ಅವರು ಗೌರವಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮಕ್ಕೆ ನೀವೇ ಅಧ್ಯಕ್ಷರಾಗಬೇಕು ಅಂತ ತಿಳ್ಕೊಂಡು ಆ ಕಾರ್ಯಕ್ರಮವನ್ನು ನಡೆಸಿಕೊಂಡಂಥ ಒಂದು ಸಂದರ್ಭದಲ್ಲಿ ನಾನು ಕೆಲವಾರು ಮಾತುಗಳನ್ನು ಹಂಚಿಕೊಂಡಿದ್ದೇನೆ. ಅವರಿಗೆ ಒಂದು ನಮಗೂ ಮತ್ತು ಅವರ ಆತ್ಮೀಯರಾಗಿರ್ತಕ್ಕಂಥ ಬಳಗಕ್ಕೂ ಒಂದು ದೊಡ್ಡ ಕೊರತೆ ಇದೆ. ಅವರು ಸಮಗ್ರವಾದಂತಹ ಒಂದು ಸಾಹಿತ್ಯ ಏನಿದೆಯಲ್ಲ, ಆ ಸಮಗ್ರವಾದಂಥ ಸಾಹಿತ್ಯವನ್ನು ಕುರಿತು ಒಂದು ವಿಚಾರ ಸಂಕಿರಣವನ್ನು ಮಾಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಅವತ್ತು ನಾನು ಮಾಡಿದ್ದೆ. ಅದಕ್ಕೆ ಕಮ್ಮಾಳಿ ಮಠವರು ಬೆಂಬಲವಾಗಿ ಆ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಒಂದು ತಯಾರಿಯಲ್ಲಿ ನಾವು ಇದ್ವಿ. ಆದರೆ ಇವತ್ತು ಆ ಕಾರ್ಯಕ್ರಮ ಆಗೋ ಪೂರ್ವದಲ್ಲೇ ಅಜ್ಜನವರು ನಮ್ಮಿಂದ ಏನು ಅಗಲಿದ್ದಾರೆ. ಬಹುಶಃ ಅವರ ಅಗಲಿಕೆಯ ಒಂದು ಸಂದರ್ಭದಲ್ಲಿಯೂ ಕೂಡ ಅವರಿಗೆ ಒಂದು ಗೌರವವನ್ನು, ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮವನ್ನು ಬಹುಶಃ ನಾವು ಸ್ವಲ್ಪದಲ್ಲೇ ಆಯೋಜನೆ ಮಾಡಿ ಆ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಸು ಈ ಸಂದರ್ಭದಲ್ಲಿ ನನಗೆ ಹೇಳ್ತಾ ಇದೆ. ಬಹುಶಃ ಅವರೆಲ್ಲರೂ ತಾವು ಸೇರಿ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ಅವರ ಸಾಹಿತ್ಯದ ಬಗ್ಗೆ ಅನೇಕ ವಿಚಾರಗಳನ್ನು, ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಸ್ವಭಾವದ ಬಗ್ಗೆ, ಅವರ ಸ್ವಭಾವ ಎಂತಂದರೆ ಬಹುಶಃ ಯಾರೇ ಚಿಕ್ಕ ಮಗು ಇರಲಿ, ದೊಡ್ಡವರಲ್ಲಿ ಯಾರಿರಲಿ, ಅಪ್ಪಾಜಿ ಅಂತ ಅವ್ರ ಸಂಬೋಧನೆ ಅವರು. ನಾನು ಅನೇಕ ಸಲ ಕೇಳಿದೆ, ಯಾಕ್ರಿ ಅಜ್ಜನವ್ರು ನಮ್ಗೆ ಯಾಕೆ ಅಪ್ಪಾಜಿ ಅಂತೀರಿ? ಇಲ್ಲಪ್ಪ ಅದು ಅಂತೇಳಿ ಅವರು ಅದಕ್ಕೆ ಯಾವುದೇ ವಿಶ್ಲೇಷಣೆ ಕೊಡ್ತಿರ್ಲಿಲ್ಲ ಅವರು. ಆ ರೀತಿ ಅವರ ದೊಡ್ಡ ಗುಣ, ಅಂಥ ಒಂದು ದೊಡ್ಡ ಗುಣ ಹೊಂದಿದಂಥ ಬಳಂಜ ಗುರುಮೂರ್ತಿಯವರಿಗೆ ಇವತ್ತು ನಾವು ಎಲ್ಲರೂ ಸೇರಿ ಏನವರ ಗುಣಗಾನ ಮಾಡಿ ಒಂದು ಅವರ ನುಡಿ ನಮನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಕೊನೆಯ ಭಾಗದಲ್ಲಿ ನಾನು ಭಾಗವಹಿಸಿ ಒಂದು ನಾಲ್ಕು ಮಾತನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಕಾರ್ಯಕರ್ತರಿಗೆ ಮತ್ತು ಮೇಲೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ, ಹಿರಿಯರಿಗೆ, ಹಾವೇರಿಯಿಂದ ಬಂದಂಥ ನಮ್ಮ ಎಸ್ ಬಿ ಹಿರೇಮಠರು, ಕಂಬಾಳಿ ಭಟ್ರು, ಅನೇಕ ವಿಚಾರಗಳಿವೆ, ಇಲ್ಲ ಅಂತಲ್ಲ. ಆ ಎಲ್ಲ ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ಈ ವೇದಿಕೆ ಕೊರತೆ ಇದ್ದು, ಆ ವೇದಿಕೆಯನ್ನು ಸದ್ಯದಲ್ಲೇ ಅದನ್ನು ನಿರ್ಮಾಣ ಮಾಡಿ ಅವರ ಆಸೆಯನ್ನು ನಾವು ಪೂರೈಕೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭಕ್ಕೆ ನಾನು ಮತ್ತೊಂದು ಸಾರಿ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.